ಅಲ್ಲ ನನ್ನಲ್ಲಿ ಇದ್ದದ್ದು.
ಮತ್ತಿನ್ನೇನು?
ನಿನಗೇನೋ ಮನಸ್ಸಿಗೆ ತಪ್ಪು ಗ್ರಹಿಕೆ ಬಂದಿದೆ.
ಯಾಕೋ?
ಮೊತ್ತ ಮೊದಲಿಗೆ ನನ್ನನ್ನು ಕೊಲ್ತೇನೆ ಅಂತ ಹೇಳಿದವ ನೀನೇ ಹೊರತು ನಿನ್ನನ್ನು ಕೊಲ್ತೇನೆ ಹೇಳಿದವ ನಾನಲ್ಲ.
ನಿನ್ನ ದುಷ್ಟಕ್ರಿಯೆಗಾಗಿ ಆ ಪ್ರತಿಕ್ರಿಯೆ ನನ್ನದು.
ಕಾರಣ ಇರಲಿ. ಈಗ ಕೊಲ್ತೇನೆ ಅಂತ ಹೇಳಿದ್ದು ನಾನೋ ನೀನೋ?
ಆ
ಮೊದಲು ಹೇಳಿದ್ದು ನೀನೇ ನನ್ನನ್ನು ಕೊಲ್ತೇನೆ ಅಂತ, ಕರ್ಣನ ತಲೆಯನ್ನು ಕತ್ತರಿಸ್ತೇನೆ ಅಂತ ನೀನಲ್ಲೋ ಪ್ರತಿಜ್ಞೆ ಮಾಡಿದ್ದು.
ಆ ಹೌದು.
ನಾನು ಆಮೇಲಲ್ಲೋ ಹೇಳಿದ್ದು ಅರ್ಜುನನನ್ನು ಕೊಲ್ಲದೆ ಅನ್ಯರಿಂದ ಕಾಲು ತೊಳೆಸಿಕೊಳ್ಳುವುದಿಲ್ಲ, ಮಾಂಸ ಮದ್ಯಾಶನಗಳನ್ನು ಸ್ವೀಕರಿಸುವುದಿಲ್ಲ, ಯಾವನು ಏನು ಬಂದು ಕೇಳಿದರೂ ಅರ್ಹನಾದರೆ ಅವನಿಗೆ ಕೇಳಿದ್ದಕ್ಕೆ ಇಲ್ಲ ಅನ್ನುವ ಹಾಗೆ ಕಳಿಸುವುದಿಲ್ಲ.
ಆ ಆ ನಿರಾಕರಿಸುವುದಿಲ್ಲ.
ಹೀಗೆ ನಾನು ದೃಢ ಸಂಕಲ್ಪನಾದದ್ದು ಆಮೇಲೆ ಅಲ್ವ?
ಹ್ಮ್ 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 ಹ್ಮ್
ಮೊದಲಿಗೆ ಹಾಗಿದ್ರೆ ಏನು ನಿಜವಾದ ಸ್ಪರ್ಧೆ? ಈ ಪ್ರಪಂಚದಲ್ಲಿ ಬೆಳವಣಿಗೆಯನ್ನು ನಿರೀಕ್ಷಿಸುವ ಯಾವನಾದರೂ ಸ್ಪರ್ಧೆಗೆ ತನ್ನನ್ನು ಒಡ್ಡಿಕೊಳ್ಳುವುದಕ್ಕೆ ಸಿದ್ಧನಾಗಬೇಕು.
ಆಗಬೇಕು.
ಉಂಟು ಬೆಳೆಯುವಂತಹ ಗಿಡದಲ್ಲಿ ಉಂಟು ಸ್ಪರ್ಧಾ ಮನೋಭಾವ.
ಉಂಟಪ್ಪ.
ತನ್ನ ರೆಂಬೆಗಳನ್ನು ಹತ್ತಿರಕ್ಕೆ ಚಾಚುತ್ತದೆ, ತನಗೆ ಸನಿಹದಲ್ಲಿರುವಂತಹ ಗಿಡಗಳನ್ನು ಬಗ್ಗಿಸುವುದಕ್ಕೆ ಪ್ರಯತ್ನಿಸ್ತದೆ. ಕೆಲವು ಹೆದರಿ ಆಚೆ ಕಡೆಗೆ ಬಾಗುತ್ತವೆ ಗಿಡಗಳು, ಕೆಲವು ತಾವು ಸೆಟೆದು ನಿಂತು ರೆಂಬೆಗೆ ರೆಂಬೆ ಹೆಣೆದು ಸಂಘರ್ಷದ ಕಾರಣವನ್ನು ನಮಗೆ ಕಾಣುವುದಕ್ಕೆ ಸಾಧ್ಯ ಆಗುತ್ತದೆ.
ಹಾ
ಒಂದು ಜಡವನ್ನಿಸಿದ ಪ್ರಕೃತಿಯಲ್ಲಿ ಉಂಟಯ್ಯ ಸಂಘರ್ಷ.
ಹಾ
ಮತ್ತೆ ಪ್ರವೃತ್ತಿಶೀಲರಾದಂತಹ ಮನುಷ್ಯರನ್ನಿಸಿಕೊಂಡ ನಮ್ಮಲ್ಲಿ ಇಲ್ವೋ ಸಂಘರ್ಷ, ಸ್ಪರ್ಧೆ ಬೇಕೇ ಬೇಕಾಗುತ್ತದೆ.
ಹಾ ಹ್ಮ್
ಆರೋಗ್ಯಪೂರ್ಣವಾಗಿರಬೇಕಾದದ್ದು ಹೌದು.
ಅದು ಉಂಟೋ ಇಲ್ವೋ ಅಂತ ಪ್ರಶ್ನೆ ಈಗ.
ಆರೋಗ್ಯಪೂರ್ಣವಾದದ್ದು ಇರಬೇಕು ಅನ್ನುವ ಹಾಗೆ ನಿರೀಕ್ಷಿಸಬೇಕು ಅಂತಾದರೆ ವಾತಾವರಣವೇ ಆರೋಗ್ಯಪೂರ್ಣವಾಗಿರಬೇಕು.
ಆದರೆ ಏನು ಕಲುಷಿತತೆ ಕಂಡೆ?
ವಾತಾವರಣವೆಲ್ಲ ಕಲುಷಿತ ಆದ ಮೇಲೆ ಬಂದವನೊಬ್ಬನಲ್ಲಿ ಆರೋಗ್ಯ ಉಂಟೋ ಕೇಳಲಿಕ್ಕಿಲ್ಲ.
ಹಾ
ಸಾಂಕ್ರಾಮಿಕ ರೋಗ ಇರುವ ಪ್ರದೇಶಕ್ಕೆ ಬಂದವ ಆರೋಗ್ಯವಂತನಾದರೂ ರೋಗಕ್ಕೆ ಒಳಗಾಗುವ ಆದದ್ದು ಅದು.
ಹೌದು.
ವಿ
ಆದರೆ ಧಾರಣ ಶಕ್ತಿ, ನಿರೋಧ ಶಕ್ತಿ ಹೆಚ್ಚಿದ್ರೆ ತಪ್ಪಿಸ್ಲಿಕ್ಕೆ ಬರ್ತದೆ.
ಆದ್ದರಿಂದಲೇ ನಿನ್ನ ಮೈ ಮೇಲೆ ಮೊದಲೇ ಬೀಳಲಿಲ್ಲ.
ಹಾ
ವಿದ್ವೇಷಕ್ಕಾಗಿ ಸಮಯವನ್ನು ಕಾಯ್ತಾ ಕುಳಿತದ್ದು.
ಹಾ
ಧಾರಣಾ ಶಕ್ತಿ ನಮ್ಮ ರೋಗ ನಿರೋಧಕ ಶಕ್ತಿ ಉಂಟು, ಆದ್ದರಿಂದ ಮನಸ್ಥಿತಿ ಬೆಕ್ಕನೆ ಹಾಳಾಗಲಿಲ್ಲ.
ಹಾ ಹಾ
ಆರೋಗ್ಯಪೂರ್ಣವಾದ ಸ್ಪರ್ಧೆ ಯಾಕೆ?
ಹಾ ಹಾ
ಧನುರ್ವೇದದಲ್ಲಿ ನನಗಿದ್ದಂತಹ ಪ್ರೀತಿ, ಅದರಲ್ಲಿ ನಾನು ಹೊಂದಬೇಕು ಅನ್ನುವ ಹಾಗೆ ನಿರೀಕ್ಷಿಸಿದಂತಹ ಆಕಾಂಕ್ಷೆ, ಆ ಎತ್ತರವನ್ನು ಸಾಧಿಸುವಂತಹ ಹೆಗ್ಗಳಿಕೆ ಪ್ರಪಂಚದಲ್ಲಿ ಸರ್ವರಿಂದ ಮಾನಿತವಾಗಬೇಕು.
ಮೋಹ, ಹಾ ಹಾ
ಈ ಅಭಿಪ್ರಾಯ ಇದ್ದದ್ದರಿಂದಲೇ ಪರೀಕ್ಷಾ ರಂಗಕ್ಕೆ ನಾನು ಬಂದದ್ದಲ್ಲ. ಇದರ ನಾನು ಯಾಕೆ ಆ ಪ್ರದರ್ಶನ ರಂಗಕ್ಕೆ ಬರಬೇಕು?
ಹಾ
ನೀನೊಬ್ಬ ಏಕಮೇವ ದ್ವಿತೀಯನಾದ ಬಿಲ್ಗಾರನಾಗಿ ಅಲ್ಲಿ ಸೇರಿದಂತಹ ಮಂದಿಗಳ ಸಮ್ಮುಖದಲ್ಲಿ ಘೋಷಿಸಲ್ಪಟ್ಟಿ ಅಲ್ವಾ?
ಹಾ ಅಲ್ವೇ? ಹಾ ಹಾ
ಒಳ್ಳೆಯದೇ. ಯಾರು ಅದ್ವಿತೀಯನಾದ ಬಿಲ್ಗಾರನೆಂದು ಘೋಷಿಸಲ್ಪಟ್ಟನೋ ಅವನಲ್ಲಿ ಕರ್ಣನ ಸ್ಪರ್ಧೆ.
ಹಾ
ನೀನು ಕರ್ಣನ ಅಂತರಂಗವನ್ನು ಚೆನ್ನಾಗಿ ಆಲೋಚನೆ ಮಾಡಬೇಕು.
ಹಾ
ಒಬ್ಬ ನಕುಲನಲ್ಲಿ ನನ್ನ ಸ್ಪರ್ಧೆ ಅಂತ ಹೇಳಲಿಲ್ಲ, ಸಹದೇವನಲ್ಲಿ ನನ್ನ ಸ್ಪರ್ಧೆ ಅಂತ ಹೇಳಲಿಲ್ಲ, ಅಥವಾ ಧರ್ಮರಾಯನಲ್ಲಿ ಸ್ಪರ್ಧೆ ಅಂತ ಹೇಳಲಿಲ್ಲ.
ಹಾ ಹಾ ಹಾ
ಯಾಕೆ? ಪಾಂಡವ ವಿದ್ವೇಷವೇ ನನ್ನ ಪ್ರಧಾನ ಉದ್ದೇಶ. ಆದರೆ ನಾನು ವಿರೋಧ ಮಾಡಬೇಕಾದದ್ದು ಧರ್ಮರಾಯನನ್ನು.
ಹ್ಮ್ ನಮ್ಮ ನೇತಾರ ಹಿರಿಯ ಆ ಆ
ಅವ ಅಲ್ವೋ ನಿಮ್ಮ ಪೈಕಿಯಲ್ಲಿ ಹಿರಿಯವ ಅಲ್ವೋ? ಅವನಲ್ಲಿ ವಿದ್ವೇಷ ಮಾಡಬೇಕಿತ್ತು. ನನಗೆ ಪಾಂಡವ ವಿದ್ವೇಷ ಅಲ್ಲ, ಪಕ್ಷ ವಿರೋಧಿ ಅಲ್ಲ ನಾನು, ಆ ಪಕ್ಷದ ಕುರಿತಲ್ಲ ಆಕ್ರೋಶ.
ಆ ಆ
ಆ ಪಕ್ಷದಲ್ಲಿದ್ದಂತಹ ನಿನ್ನನ್ನು ನಾನು ವಿರೋಧಿಸುವ, ಸ್ಪರ್ಧಿಸುವ ಮನಸ್ಥಿತಿಯನ್ನು ಪ್ರಕಟಿಸಿರುವುದರಿಂದ ನನಗೆ ಕೌರವರ ಪಕ್ಷದಲ್ಲಿ ಪ್ರವೇಶ ಸಿಕ್ಕಿದ್ದು.
ಆ ಆ
ಪಕ್ಷ ಸಂಘಟನೆ ಮಾಡುವ ಕ್ರಮವೇ ಹಾಗೆ ಪ್ರಪಂಚದಲ್ಲಿ.
ಆ
ಇದುರು ಪಕ್ಷದವನಿಗೆ ಯಾರಿದ್ದಾನೆ ಸರಿಯಾದ ಒಬ್ಬ ಪ್ರತಿಸ್ಪರ್ಧಿ ಅಂತ ನೋಡಿ ಅವನನ್ನು ನಮ್ಮೊಳಗೆ ಮಾಡಿಕೊಳ್ಳುವುದು.
ಆ
ಇದು ಇವತ್ತಿಗೂ ಹೌದು, ಇನ್ನು ಮುಂದಿನ ರಾಜಕಾರಣಕ್ಕೂ ಅದೇ, ಅದಕ್ಕಿಂತ ವ್ಯತ್ಯಾಸ ಆಗಲಿಕ್ಕಿಲ್ಲ.
ಆ ಆ
ಸುಯೋಧನ ಮಾಡಿದ್ದು ಚತುರ ರಾಜಕಾರಣಿ ಅವನು.
ಆ
ಆದ್ದರಿಂದ ನನ್ನನ್ನು ಆತ್ಮೀಯನಾಗಿ ಸ್ವೀಕರಿಸಿದ.
ಆ
ಓ, ಅರ್ಜುನನಿಗೆ ಸಡ್ಡೊಡೆಯುವ ಒಬ್ಬ ಇದ್ದಾನೆ, ಹಾ, ಆ ರೋಗಕ್ಕೆ ಈದ ಔಷಧ, ಹಾಗಾಗಿ ಈ ಗುಳಿಗೆ ನಮಗೆ ಬೇಕು ಅನ್ನುವ ಹಾಗೆ ಆ ಗಳಿಗೆಗೆ ನನ್ನನ್ನು ಹಿಡ್ಕೊಂಡ, ನನಗೆ ಅಂಗರಾಜ್ಯಾಭಿಷೇಕ ಮಾಡಿದ ಅಲ್ಲೋ, ನನ್ನಲ್ಲಿ ಮೈತ್ರಿ ಬಂಧವನ್ನು ಪ್ರಕಟಿಸಿದ.
ಆ ಆ ಆ ಹ್ಮ್ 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 ಹ್ಮ್
ಆ ಕಾಲಕ್ಕೆ ನಾನು ಹೇಳಿದ್ದೇನು, ಅರ್ಜುನನೊಂದಿಗೆ ಶಾಶ್ವತವಾದ ಸ್ಪರ್ಧೆ, ಸುಯೋಧನನೊಂದಿಗೆ ಚಿರಂತನವಾದಂತಹ ಮೈತ್ರಿ, ಇದೆರಡು ಅಪೇಕ್ಷೆಗಳನ್ನು ಮುಂದಿಟ್ಟೆ.
ಹ್ಮ್ ಹ್ಮ್ ಹ್ಮ್
ಅಂಗರಾಜ್ಯವನ್ನು ಒಪ್ಪಿಕೊಳ್ಳುವ ಕಾಲದಲ್ಲಿಯೂ ಈ ನಿಬಂಧನೆ ಉಂಟು.
ಹ್ಮ್ ಹ್ಮ್
ಹಾಗಿದ್ರೆ ಅರ್ಥ ಏನು? ಸುಯೋಧನ ಅಂಗರಾಜ್ಯ ಕೊಡ್ತಾನೆ ಅನ್ನುವುದಕ್ಕಾಗಿ ನಿನ್ನನ್ನು ವಿರೋಧಿಸಿದ್ದಲ್ಲ, ನನಗೆ ಬದುಕಲಿಕ್ಕೆ ಏನೋ ಒಂದು ಇಡುಗಂಟು ಸಿಗುತ್ತದೆ ಅನ್ನುವುದಕ್ಕಾಗಿ ನಿನ್ನ ವಿರೋಧ ಮಾಡಿದ್ದಲ್ಲ, ನನ್ನ ಬದುಕೇ ನಿನ್ನನ್ನು ನಿನ್ನೊಡನೆ ಸ್ಪರ್ಧೆಗೆ.
ಓಹ ಆಹ ಆ
ಯಾಕೆ ಸ್ಪರ್ಧಾ ಮನೋಭಾವ ಬೆಳೆಯಿತು?
ಆ
ನೀನು ಏಕಮೇವ ದ್ವಿತೀಯನಾದ ಬಿಲ್ಗಾರನೆಂದು ಘೋಷಿಸಲ್ಪಟ್ಟದ್ದರಿಂದ.
ಆ
ಯಾವನನ್ನು ಸ್ಪರ್ಧಿಸಿದರೆ, ಯಾವನನ್ನು ಮೀರಿದರೆ ನಾವು ಅದಕ್ಕಿಂತ ಹೆಚ್ಚಿನವರು ಈ ಲೋಕದಲ್ಲಿ ಅದ್ವಿತೀಯರೆಂದು ಮಾನಿತರಾಗ್ತೇವೆಯೋ ಅಂಥವರಲ್ಲೇ ಬುದ್ಧಿವಂತ ಸ್ಪರ್ಧೆ ಮಾಡಬೇಕಾದದ್ದು.
ಆ ಆ ಆ ಆ
ಆ ಕಾರಣಕ್ಕೆ ನಿನ್ನಲ್ಲಿ ಸ್ಪರ್ಧೆಗಾಗಿ ಹೊರಟೆ.
ಆ
ಆವತ್ತೇ ವೇದಿಕೆ ಸರಿಯಾಗಿ ಸಿಗುತ್ತಿದ್ರೆ ಆವತ್ತಿಗೆ ಮುಗಿದು ಹೋಗುತ್ತಿತ್ತು.
ಆ ಮುಗಿದು ಹೋಗುತ್ತಿತ್ತು ಪ್ರಸಂಗ.
ಇದು ಏನು ಮಾಡುವ, ಒಳ್ಳೆ ಉತ್ಸಾಹದಿಂದ ಸ್ಪರ್ಧಿಸುವಂತ ಬಂದ ದಿವಸ ನಮಗೆ ಸಮಯದ ಕೊರತೆ ಬರುವುದು.
ಆ ಆ ಆ ಈ ಸಲ ಹಾಗಲ್ಲ, ಪೂರ್ತಿ ಪ್ರಸಂಗವೇ.
ಓಹ್, ಸೂರ್ಯಾಸ್ತಮಾನ ಆಗಿ ಹೋಯಿತು, ಸೂರ್ಯಾಸ್ತಮಾನ ಆಗಿ ಹೋಯಿತು, ಹಾ, ಇನ್ನು ಸಾಕು ಮಾಡಿ ಇವತ್ತಿಗೆ ಮುಗಿಸುವ ಹೇಳಿದರು.
ಆ ಆ
ಒಳ್ಳೆ ಉತ್ಸಾಹದಲ್ಲಿದ್ದ ಕಾಲಕ್ಕೆ ಅವಕಾಶ ಸಿಕ್ಕದೆ ಹೋಯಿತು.
ಆ
ಮೊದಲಿಗೆ ನನ್ನ ಜಾತಿ ನಿರಾಕರಿಸಲ್ಪಟ್ಟದ್ದು.
ಆ ಆ ಆ ಆ
ಯಾರ ಮಗ ಗೊತ್ತಿಲ್ಲ, ಸೂತನ ಮಗನೆಂದು ನಾನಲ್ಲಿ ಬಿಂಬಿತನಾದಂತಹ ಕಾಲಕ್ಕೆ ನಿರಾಕರಿಸಲ್ಪಟ್ಟೆ.
ಅಲ್ವೇ?
ಸುಯೋಧನ ನನಗೆ ರಾಜ್ಯಾಭಿಷೇಕ ಮಾಡಿದ, ಅಂಗರಾಜ್ಯಾಭಿಷೇಕ.
ಆ ಆ
ಆ ಮೂಲಕವಾಗಿ ನನಗೊಂದು ಅರ್ಹತೆ ಪ್ರಾಪ್ತವಾಯಿತು.
ಆ
ಈಗ ಅಂಗರಾಜ್ಯವನ್ನು ಅಭಿಷೇ ಅಭಿಷೇಚನ ಹೊಂದಿದ ಮೇಲೆ ನಾನು ಅನರ್ಹ ಅಂತ ಯಾರೂ ಹೇಳಲಿಲ್ಲ. ಗುರು ದ್ರೋಣರಿಂದ ಪ್ರಾರಂಭ ಮಾಡಿ ಅನರ್ಹ ಅಂತ ಹೇಳಲಿಲ್ಲ, ಅವಕಾಶ ಇಲ್ಲ ಹೇಳಿದ್ರು.
ಆ ಆ ಆ ಆ
ಯಾಕೆ? ಸಮಯ ಆಗಿ ಹೋಯಿತು. ಓ, ಸೂರ್ಯಾಸ್ತಮನ ಆಯ್ತು, ಇವತ್ತಿನ ಕಾರ್ಯಕ್ರಮ ಮುಗಿಯಿತು, ಎಲ್ಲರೂ ಅವರವರ ಮನೆಗೆ ಹೊರಟು ಹೋದರು.
ಆ ಆ
ಆವತ್ತು ಹುಟ್ಟಿಕೊಂಡ ಪ್ರಶ್ನೆ, ಕರ್ಣನೋ ಅರ್ಜುನನೋ?
ಹ್ಮ್ ಆ ಆ
ಅಲ್ಲಿ ಹುಟ್ಟಿದ್ದದು ಯಾರಪ್ಪ ಇದರಲ್ಲಿ? ಕೆಲವರು ಹೇಳುವುದು ಕರ್ಣನೇ, ಇನ್ನು ಕೆಲವರು ಹೇಳುದು ಅಲ್ಲಲ್ಲ ಅರ್ಜುನನಷ್ಟು ಏನಾದರೂ ಕರ್ಣ ಇಲ್ಲ, ಅವ ಎಷ್ಟು ಹೊಡೆಚಾಡಿದ್ರು ಅರ್ಜುನ ಅರ್ಜುನನೇ.
ಆ ಆ ಆ
ಈ ದ್ವಂದ್ವವಾದಂತಹ ಭಾವವನ್ನು ಹೊಂದಿ ಸೇರಿದ ಮಂದಿಗಳೆಲ್ಲ ಮನೆ ಸೇರುವ ಹಾಗಾಯಿತು.
ಆ ಆ ಆ ಆ ಆ
ಎರಡಾದರೂ ಆಗುತ್ತಿತ್ತು, ಕರ್ಣನೇ ಅಲ್ಲಿಗೆ ಮುಗಿಯುತ್ತಿತ್ತು, ಇಲ್ಲ ಅರ್ಜುನನೇ ಸಭೆಯವರು ಹೇಳ್ತಿದ್ರು ಮುಗಿಯುತ್ತಿತ್ತು.
ಆ
ಈ ದ್ವಂದ್ವ ಅಲ್ಲಿರುವುದರಿಂದಲೇ ನಮ್ಮೊಳಗಿನ ದ್ವಂದ್ವ ಮುಂದುವರಿಯಿತು.
ಆ ಆ
ಏನು ಅನ್ನುವುದೊಂದು ಪ್ರಪಂಚಕ್ಕೆ ನಿರ್ಣಯ ಆಗಲಿ, ಅದರ ಒಂದು ಸಂದರ್ಭ ಸೃಷ್ಟಿಯಾಗಬೇಕು ಅಂತಾದ್ರೆ ಇಷ್ಟು ದಿವಸ ಬೇಕಾಗಿ ಬಂತು ಅಲ್ಲೋ?
ಆ ಆ ಹದಿನೇಳನೆಯ ದಿವಸ ಪುರು ದಾರುಣಿಯ ಸಮರಾಂಗಣದಲ್ಲಿ.
ಮತ್ತೆ ಭೀಷ್ಮರ ಸೇನಾಧಿಪತ್ಯದಲ್ಲಿ ಬರಲಿಲ್ಲ, ದ್ರೋಣರ ಸೇನಾಧಿಪತ್ಯದಲ್ಲಿ ವಿಜೃಂಭಿಸಲಿಲ್ಲ, ಅಥವಾ ಎಲ್ಲರೂ ಮುಗಿದ ಮೇಲೆ ಅಳಿದುಳಿದ ಸೇನೆಗೆ ನಾನು ಸೇನಾಧಿಪತಿಯಾಗಿದ್ದೆ.
ಆ ಆ ಆ ಆ ಆ ಆ
ಸಾಕಲ್ಲ, ಈಗ ನಿಮ್ಮ ಪಕ್ಷದಲ್ಲಿಯೂ ನಿಮಗೆ ಬೇಕಾದವರೆಲ್ಲ ಬದುಕಿ ಉಳಿಯಲಿಲ್ಲಲ್ಲ.
ಆ
ಹೆಣ್ಣು ಕೊಟ್ಟ ಮಾವನನ್ನು ಕಳ್ಕೊಂಡಿದ್ದೀರಿ ಅಲ್ವೋ?
ಆ ಆ
ಆಶ್ರಯ ಕೊಟ್ಟಂತಹ ವಿರಾಟನನ್ನು ಕಳ್ಕೊಂಡಿದ್ದೀರಿ.
ಆ
ಎಲ್ಲ ಬಹಳ ಬಹಳ ನಷ್ಟ ನಿಮಗೂ ಆಗಿದೆ.
ಆ
ಈಗ ಪಾಂಡವರ ಪಕ್ಷದಲ್ಲಿದ್ದವರೆಲ್ಲ ಚಿರಂಜೀವಿಗಳಾಗಿ ಹೋಗಲಿಲ್ಲಲ್ಲ, ಹನುಮಂತನಾಗಿಲ್ಲಿಂದ ಅಲ್ವೋ?
ಆ ಆ
ಅವರು ಸತ್ತಿದ್ದಾರೆ. ಏಳಕ್ಷೋಹಿಣಿ ಸೇನೆಯಲ್ಲಿ ಬಹಳ ನಷ್ಟ ನೀವು ಅನುಭವಿಸಿದ್ದೀರಿ.
ಆ
ಇಲ್ಲಿಯೂ ಬಹಳ ದೊಡ್ಡ ನಷ್ಟ ಆಗಿದೆ.
ಆ
ಎಣಿಕೆ ಮಾಡುವಾಗ ಇಲ್ಲಿ ಹೆಚ್ಚು ಕಾಣುತ್ತದೆ, ಯಾಕೆ ಮೊದಲು ಇದ್ದದ್ದೇ ಹೆಚ್ಚು.
ಆ ಆ ಮತ್ತೆ ಪ್ರಶ್ನೆ ಇರುವುದು ಭೀಷ್ಮರಿಂದಾಗದ್ದು, ದ್ರೋಣರಿಂದಾಗದ್ದು, ಅಳಿದುಳಿದ ಸೇನೆಗೆ ಒಡೆಯನಾದ ನಿನ್ನಿಂದಾದೀತೆ.
ಈ ಮೊದಲು ಹಾ ಹಾ ಆಯ್ತಲ್ಲ ಆಯ್ತಲ್ಲ, ಇವತ್ತು ನೀನೇ ನೋಡಿದೆಯಲ್ಲ, ಭೀಷ್ಮರು ಹೊಡೆದಾಕಿದ್ರು ನಿನ್ನಣ್ಣ ಧರ್ಮರಾಯನನ್ನು, ದ್ರೋಣರಿಂದ ಆಯ್ತು ಹೊಡೆದಾಕ್ಲಿಕ್ಕೆ, ನಾನು ಹಾಕಿದನಲ್ಲ ಹೊಡೆದು.
ಏನಂದು? ಇಲ್ಲ, ಇಲ್ಲ.